ಎಣ್ಣೆ ಎಷ್ಟು ಕುಡ್ದೆ?
ಏನ?
ಎಣ್ಣೆಯ?
ಎಣ್ಣೆಯ?
ಹ್ಞೂ, ಗೋವಾದಲ್ಲಿ.
ಎಲ್ಲಿ? ಗೋವಾದಲ್ಲಿ
ಹಾಂ, ಕುಡ್ದಿಲ್ವಾ?
ಕುಡ್ದನಾ?
ಆ, ಇಲ್ಲ, ಮೂಸ್ ನೋಡ್ಬಿಟ್ಟು ಹಂಗೆ ಮಡಗ್ಬಿಡ್ತಿದ್ದಿ. ಹಾಂ,
Welcome to Sakkarenadukempa YouTube channel. Goa trip ಎಲ್ಲ ಮುಗೀತು. ಇನ್ನು ಹೊಲ್ತವಂತೂ ಹೂವಿನ ಗಿಡ ಹೂ ಬಂದದೆ, ಒಂದೇ ಗುಲ್ ಕಿತ್ತಿರೋದು, ಅದು ಬಿಟ್ಬಿಟ್ಟಿವಿ, ಏಕೆಂದರೆ ಕೇಳೋರೇ ಇಲ್ಲ. ಇನ್ನು ಮಾಮೂಲಿ ಒತ್ತಿನಂತೆ ಇದೇಟ್ಗೆ ಬಿಸಿನೀರು ಕುಡಿಬೇಕು ಸ್ವಲ್ಪ, ಅದಕ್ಕೋಸ್ಕರ ಬಿಸಿನೀರು ಕಾಯಿಸ್ತಾನೆ. ಆಮೇಲೆ ಲಾಕ್ಸಲ್ಲಿ ಏನಿದ್ರು ಪವನ ಅವರಿದ್ದರೆ ಚಂದ ಅಂತ ಕಮೆಂಟ್ಸ್ ಎಲ್ಲ ಬಂದವೆ. ಆಮೇಲೆ ಗೋವಾ ಟ್ರಿಪ್ ಬಗ್ಗೆ ಅನುಭವದ ಮಾತುಗಳ ಪವನ ಹತ್ರ ಕೇಳಿ ಅಂತೆಲ್ಲ ಕಮೆಂಟ್ಸು ಬಂದಿದ್ದಾವೆ. ಅವಳನ್ನ ಮಾತಾಡ್ಸಮ್ಮ, ಹಾಲು ಬಿಡ್ಸ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗವಳೆ, ಮಾತಾಡಿಸ್ತೀನಿ. ಈ ಹಳಗೇರಿ ಕಂಬಳಿ ಹುಳ ಅರ್ಧ ನಮಗೆ ನೆಮ್ಮದಿ ಕೊಡ್ತಾಯಿಲ್ಲ ಅಟ್ಟಿ. ಏನ ಒಸಿ ಇಲ್ಲ ಥೂ, ನಮಗೆ ಅಸಹ್ಯ ಅಸಹ್ಯ ಆಯ್ತದೆ, ಅಸಹ್ಯ ಆಯ್ತದೆ, ಹಂಗೆ ಕೂತದೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಏನು ಅಟ್ಟಿ ತುಂಬ ಎಲ್ಲ ಹರಿತಾ ಕೂತವೆ, ಏನು ಮಾಡನೆ ಏನು ಬಿಡನೆ. ಹಾಂ, ತಲೆ ಕೆಟ್ಟೋಗದೈತಾಗ ಔಷಧಿ ಹೊಡಿಯೋಕ್ಕೆ ಅಟ್ಟಿ ಪಾತ್ರೆ ನೀರು ಎಲ್ಲ ಇರ್ತವೆ. ಔಷಧಿ ಹೊಡಿಯಮ್ಮ ಅಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ತಲೆ ಕೆಟ್ಟೋಗ್ಬಿಟ್ಟದೆ. ಜೇನು ಜೇನು ಮುತ್ತಂಗೆ ಮುತ್ತುಬಿಟ್ಟವೆ, ಜೇನು ಮುತ್ತಂಗೆ. ತೋರಿಸ್ತೀನಿ ಹಂಗೆ ನೋಡಿ ಎಷ್ಟು ಭಯಂಕರ ಅವೆ ಅಂದರೆ. ಇಲ್ಲವೇ ನೋಡಿ ಯಾವ ಮಟ್ಟಕ್ಕವೆ ಅಂತ ಅಂದ್ಬಿಟ್ಟು, ಇಲ್ಲವೇ ನೋಡಿ ಹೆಂಗೆ ಕಟ್ಟವೆ ಅಂತ. ಅದು ಮೈ ರಾಮ ಹಂಗೆ ಜಿಮ್ ಅಂತದೆ, ಅಷ್ಟೊಂದು ಅರಿಯವೆ. ಹಾಂ, ಏನು ಮಾಡೋದು ಅಂತಲೇ. ಔಷಧಿ ಹೊಡೆದ್ರೆ ನಾಲ್ಕು ದಿನ ಅಟ್ಟಿಲಿರುವಂಗಿಲ್ಲ. ಏ ನಡಿ ಅಂದೆ ಪಟ ಪಟ್ನೆ ಅತ್ತಾಗೆ.
ಹೋಗಿದ್ರಪ್ಪ ಕಂಬಳಿ ಹುಳ ಹೇಳ್ತಿದ್ದಲ್ಲ, ಮನೆ ಒಳಗೂ ಹಸಿ ಇಲ್ಲ, ಇಲ್ಲಾರ ಇಸ್ತಕವೆ.
ಹಾಂ ಹಾಂ ಹಾಂ
ಹ್ಞೂ, ಕೊಡಿಸ್ಕೊಳ್ರಿ ಅಂತ ಕಣ ನಮ್ಮ ಮನೆ.
ಔಷಧಿ ಹೊಡೆದ್ರೆ ಏನು ಮಾಡೋದು? ಹಾಂ, ಔಷಧಿ ಹೊಡಿಯೋದು ಹೊಡಿಯೋದು ಬಿಡೋದು ಒಂದೂ ಗೊತ್ತಾಯ್ತಾ ಇಲ್ಲ.
ಆವಾಗಲೇ ಹೇಳಿಲ್ವ ನಾನು ಎರಡು ದಿವಸ ಹೊಡಿ ಅಂತವ.
ಬಟ್ಟೆ ಮೇಲೆಲ್ಲ ಹತ್ಕೊಂಡು ಕೂತವೆ. ನೀನು ವಿಡಿಯೋದಲ್ಲಿ ನೀನು ಇರ್ಬೇಕಂತ ಕಲೇ.
ಯಾಕೆ ಯಾಕೆ
ಹಾಂ, ಪವನ ಇದ್ದರೆ ಚಂದ ಅಂತ ಕಮೆಂಟ್.
ಯಾರು ಏನು ಅರ್ಧ ಪಾವು ಬಿಡಿಸ್ಕೊಂಬಂದೆ ಅಷ್ಟೇ.
ಹಾಂ, ಹಾಲು ಎಷ್ಟು ಬಿಡ್ಸ್ಕೊಬಂದೆ? ಅರ್ಧಪ್ಪ ಅವ್ರಿಗೆ ಗೊತ್ತಾಯ್ತಂತ ನೆನೆ.
ಹ್ಞೂ ಹ್ಞೂ ಅವ ಅಣ್ಣ ಅಂತ ಇದ್ದವರು ನಿನ್ನೆ ಪಾಪ ಇವರು ಮೂರು ಲೋಟ ಅಂದ್ರಂತೆ.
ಹ್ಞೂ, ಏನ್ಲ ಸುಮ್ಮನೆ ಇರೋ, ಕಾಯಿಸಿ ಕೊಡಗಂಟ
ಹೋಗು ತಾತ ಇದ್ರೆ ಬಿಸ್ಕೆಟ್ ತಗೋಸ್ಕೊಬ್ರೋಗಲ್ಲಿ ಅಂಗಡಿಲಿ ಬಿಕ್ಕಿ ಬಿಕ್ಕಿ ತಗೊಡ್ತಾನ, ಗದ್ದೆಗೆ ಹೊಂಟೋಯ್ತಾನೆ.
ಹೋಗು,
ಆಮೇಲೆ ಕಾಯಿಸ್ತೀನಿ ನಾನು ಹೋಗಿ, ಕಾಯ್ಸನ ನಾನು ಹೋಗಿ, ಹಾಂ ಕಾಯ್ಸನ ನಾನು ಹೋಗಿ ಬಿಕ್ಕಿ ತಗಸ್ಕೊಬ್ರು ತಾತನ ಕೈ.
ಇಲ್ಲ ಅಂದ್ರೆ ಸುಮ್ಮನಿರ ಆಯಿತು. ಕೆಲಸ ಒಸಿ ಬಿದ್ದಿಲ್ಲ ಇನ್ನ ಕೆಲಸಗಳು.
ಕೆಲ್ಸದ ಮನೆ ಮರತಾಗ ಒಂದು ವಾರ ಊರಿಗೆ ಕಳಿಸ್ನಿಲ್ಲ ಇವನು.
ಹ್ಞೂ ಹಾಂ,
ಹ್ಞೂ, ಅಲ್ಲಿಂದ ಟ್ರಿಪ್ ಹೊಡ್ಕೊ ಬಂದ್ಬಿಟ್ಟ, ಗೋವಾ ಟ್ರಿಪ್ಪ.
ಗೋವಾ ಟ್ರಿಪ್ಪ.
ಹಾಂ, ನಮ್ಮ ಹತ್ರ ಇಲ್ಲೇ ಒದ್ದಿರು ಸ್ವಾಮಿ ಮಾತ್ರ.
ಹಾಂ ಇಲ್ಲೇ ಟ್ರಿಪ್ಪು ಹೊಡಿ ನೀನುವೇ.
ಹ್ಞೂ ಇಲ್ಲಿ
ನಿಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ನಾಲ್ಕು ರೌಂಡ್ ಹೊಡ್ಕೊಬಾ ಮನೆಯ.
ಹ್ಞೂ ನಾಲ್ಕು ರೌಂಡ್ ಹೊಡೆದ್ಬಿಟ್ರೆ ಸಾಕು, ನಾಲ್ಕು ದಿವಸ ಇರೋದು ಬೇಡ.
ಹಾಂ, ಅದೇ ಟ್ರಿಪ್ ಹೊಡ್ದಂಗೆ.
ಹ್ಞೂ
ಹೆಂಗಿತ್ತು ಗೋವಾ ಟ್ರಿಪ್ಪು?
ಹ್ಞೂ ನೀನು ತಾನೇ ಹೋಗಿದ್ದನು, ನೀನು ತಾನೇ ಹೋಗಿದ್ದನು ನಾನಾ?
ಹಾಂ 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 ಚೆನ್ನಾಗಿತ್ತಾ?
ಹ್ಞೂ ಹ್ಞೂ
ಹಾಂ
ಅಯ್ಯೋ ಅನ್ನ ಬೇಕಂತಾರೆ ಇದಕ್ಕೆ ಹೋಯ್ತು
ಸ್ಟಾಡಪ್ಪ, ಕಾಪಿ ಕುಡಿದ್ಮೇಲೆ ಹಾಕ್ಕೊಡ್ತಾರೆ.
ಅನ್ನ ಇದು ಕಾಫಿ ಕುಡ್ಕೊಬ ಬಾ, ಹಾಕೊಡ್ತೀನಿ.
ಇಲ್ಲ ಕಾಪಿ.
ಹಾಲು ಹಾಲು
ಹಾಂ, ಮನೆಗೆ ಹೋದ ತಕ್ಷಣ ರಿಯಾಕ್ಷನ್, ನಿನ್ನ ರಿಯಾಕ್ಷನ್ ನೋಡ್ಬೇಕಾಯ್ತಂತೆ. ಯಾವ ರಿಯಾಕ್ಷನು ಇಲ್ಲ, ಎಂಥದ್ದು ಇಲ್ಲ.
ಕಳ್ಸಿರೋದು ಬರ್ತಂತೆ,
ಓ
ರಿಯಾಕ್ಷನ್ ಬ್ಯಾರೆ.
ಓ ಹಂಗೆ.
ಹ್ಮ್
ಹಾಂ ಒಳ್ಳೆಯರ್ಲೇ.
ಏನು ಏನ್ರಿ?
ನಿನಗೆ ಇಲ್ಲಿ ತಗೊಂಡು ನಿನಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿಗೆ ಬಟ್ಟೆ ತಗೊಂಡ್ನಲ್ಲಿ ಗೋವಾದಿಂದ.
ಹ್ಞೂ ನಾಲ್ಕು ಸಾವಿರ ರೂಪಾಯಿ ತಂದ್ಬಿಟ್ಟಿದ್ದೀಕಂತ ನಿನಗೆ ನಿನ್ನ ಮಕ್ಳಿಗೆ ತನ್ಕೋತೀನಿ, ನನಗೇನು ತಂದಿದ್ದಿ? ಹಾಂ ನನಗೇನಾರ ಓದ್ಕೊಂಬಂದಿರೋ ನಂಗೆ ಮಾಡ್ತಾ ಮಾತಾಡ್ತಾನೆ, ನಾಲ್ಕೈದು ಸಾವಿರ ರೂಪಾಯಿ ಓದ್ಕೊಂಬಂದೀನಿ ಅಂತ ನೀನು ತನಗೆ ನಿನ್ನ ಮಕ್ಳಿಗೆ ತಗೊಂಡಿದ್ರೆ ನಾ ಏನು ಮಗನೇ? ಹಾಂ ಕರೆಕ್ಟಾಗಿದ್ದೀರಿ ನೀವು. ಅಪ್ಪ ಮಕ್ಕಳು ಮಾತ್ರ ಸೌಕಿ ಮಾಡಬೇಕು.
ವಾರ ವಾರ ಬೇರೆ ಇವತ್ತು ಮಂಗಳವಾರ, ವಾರ ಮಾಡಬೇಕು ಇವತ್ತು. ಸೆಂಟ್ರಿಂಗ್ ಹೊಡಿಯೋಕ್ಕೆ ಒಬ್ಬರಿಗೆ ಒಂದು ಒಂದು ಹತ್ತು ನಿಮಿಷದ ಕೆಲಸ ಹದಿನೈದು ತವಿ ಹದಿನೈದು ದಿನದ ತವಿಂದ ಫೋನ್ ಮಾಡ್ತಾಯಿರೋದು. ಫೋನು ನಾಳೆಗೆ ಬರ್ತೀನಿ ನಾಳೆಗೆ ಬರ್ತೀನಿ ನಾಳೆಗೆ ಬರ್ತೀನಿ ಅನ್ಕಂಡು ಇವತ್ತೇನೋ ಬರ್ತೀನಿ ಅಂತ ಅಂದವ್ರೆ. ಆಮೇಲೆ ಮೈಸೂರಿಂದ ಯಾರೋ ಫ್ಯಾಮಿಲಿ ನಿಮ್ಮ ನೋಡಬೇಕು ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತೆಯ. ಆಮೇಲೆ ಒಂದು ಅವರ ಈಗ ಪ್ಲಾಸ್ಟಿಂಗು ಆರನೇ ತ ಶುಕ್ರವಾರ, ಈ ಶುಕ್ರವಾರದಿಂದ ಪ್ಲಾಸ್ಟಿಂಗ್ ಶುರು ಆಯ್ತದೆ ಮನೆಯದು. ಗಿಲವು ಗಿಲವು ಅದಕ್ಕೆಲ್ಲ ಹೊಂಚ್ಬೇಕು. ಸಿಮೆಂಟು ಎಮ್ ಸ್ಟ್ಯಾಂಡ್ ತವಿಂದ ಹಿಡ್ದು ದಡಿ ತವಿಂದ ಹಿಡ್ದು ಸೆಂಟ್ರಿಂಗು ಮರಗಳು ಅವೆಲ್ಲನೇ ಹದ ಮಾಡಬೇಕು. ಅದ್ರ ಮಧ್ಯೆ ಸಾಕಾಗಲ್ಲ ಅಂತ ಈಗ ಯಾವುದಪ್ಪ ಆಯುಧ ಪೂಜೆ ಆಯುಧ ಪೂಜೆ ಆಯಿತು ಆಯುಧ ಪೂಜೆ ಆಯಿತು.
ಏ ದೀಪಾವಳಿ.
ಇನ್ನೇನೋ ದೀಪಾವಳಿ ಬರ್ತದೆ, ನಮ್ಮೂರು ದೇವಸ್ಥಾನ ಉದ್ಘಾಟನೆ, ಅದ್ರ ಮಧ್ಯೆ ಜಾತ್ರೆ, ಅದ್ರ ಮಧ್ಯೆ ಈಗ ಮನೆ ಕೆಲಸ, ಈ ಥರ ಆಗ್ಬಿಟ್ಟೈತೆ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎಲ್ಲ ಒಂದೇ ಸಲ ಬರ್ತಾವೆ. ಈಗ ಖರ್ಚಾಗಿರ್ಬೋದು, ಇಲ್ಲಿ ಮನೆ ಕೆಲಸಗಳಾಗಿರ್ಬೋದು, ಎಲ್ಲ ಒಂದೇ ಸಲ ಬರ್ತಾವೆ. ಕಾಫಿ ಕುಡಿಯೋ ಟೈಮಲ್ಲಿ ನೋಡಲ್ಲಿ, ಕಾಫಿ ಕುಡಿಯೋ ಟೈಮಲ್ಲಿ ಅನ್ನ ತಿಂತಾದೆ ಎದ್ಬಿಟ್ಟು ಅದು. ರಾತ್ರಿ ಹೊತ್ತು ತಿನ್ನಕ್ಕಿಲ್ಲ ಅನ್ನವ, ಇವಾಗ ತಿನ್ ಇವಾಗ ತಿಂತಾದೆ.
ನಾನೇನು ಮಾಡೋಣ, ತಿನ್ಬೇಡ ನನ್ನ ನಿನ್ನ ಮಗನ ನೀನೇ ತಿನ್ಸ್ತಲ್ಲ ರಾತ್ರೆ ಬಾಯಿಗೆ ತಿಂದ.
ಹ್ಞೂ ಹಾಂ, ನಾನೇ ತಿನ್ನಿಸ್ದೆ.
ನಾ ಕಟ್ತಾನಲ್ಲಿ ಅವನ ಅಜ್ಜಿ ಹಾಕದ್ ನೋಡು ಅಜ್ಜಯ್ಯ.
ಹಾಂ,
ಹಾಂ
ಎಲ್ಲೇ ನೀನು ನಾಲ್ಕೈದು ಸಾವಿರ ರೂಪಾಯಿ ಬಟ್ಟೆ?
ನನಗೆಲ್ಲಿ ತಂದಿದ್ದೀನಿ ನೀನು? ತನ್ನ ಮಕ್ಳಿಗೂ ತನಗೂ ತಗೊಬಂದವನೆ, ನನಗೆ ಮಾತ್ರ ಹತ್ತು ರೂಪಾಯಿನ ಬಟ್ಟೆನೂ ಇಲ್ಲ.
ಹಾಂ, ಅಲ್ಲಿ ಎಣ್ಣೆಗಳು ಬಟ್ಟೆನೇ ಇರಲಿಲ್ಲ, ಅಲ್ಲಿ ಹಾಕೋ ಎಣ್ಣೆಗಳು.
ಹಾಂ ನನಗೆ ರಾಮ ಹೋಗತ್ತಾಗಿ.
ಉಂಟಿಸ್ತದ ನೀರೆಲ್ಲ ನಮ್ಮ ಮೈಗೆ.
ಯಾವ ಏನು ಖಾರ ಇರಲಿ ಅಂತ ತುಂಬ್ಕೊತೀನಿ ನಂಗೆ.
ಹಾಂ, ಕೈ ತೊಳಿ ತೊಳಿ ಈಗ ಏನು ಮಾಡಿ.
ಹಾಂ, ಇಲ್ಲೇ ಕೆಳಗು ಬಕೆಟಲ್ಲೇ ತೊಳ್ಕೊ ಬರುವೆ. ನಮ್ಮ ಬತ್ಲು ಬತ್ಲು ತೊಳೆಕಾಯ್ತವೆ ಅಂತ ಮಡಿಕೊಂಡಿದ್ದೆ, ಹಾಲು ಅರ್ಧ ಖಾಲಿ ಆಗಿದ್ವು.
ಹಾಂ, ಅಲ್ಲಿ ಎಣ್ಣೆಕ್ಳು ಬಟ್ಟೆಯ
ಪಾ ಮಂಡ್ಯದಲ್ಲೇ ತಗೊಡು, ಪಾಂಡಪುರದಲ್ಲೇ ತಗೊಡು.
ಪಾಂಡಪುರದಲ್ಲಿಯ.
ಹ್ಞೂ, ನನಗೂ ಒಂದು ಸಾವಿರ ರೂಪಾಯಿ ಬಟ್ಟೆ ತಗೊಡು.
ಹಾಂ,
ಈಗ ನಿಮ್ಮ ಮೈಕ್ಲಿಂದ ಎಷ್ಟು ಸಾವಿರ ರೂಪಾಯಿ ಬಟ್ಟೆ ತಗೊಂಡಿದ್ದಿ.
ಈಗ ನೆಕ್ಸ್ಟ್ ನೀನು ಗೋವಾ ಕರ್ಕೊಂಡು ಹೋಗ್ತೀನಲ್ಲೇ.
ಹ್ಞೂ, ನೀನು ಕರ್ಕೊಯ್ತಿದ್ಯ, ಅದಾಯಿತು ಬಾ.
ಏ ಈಗ ಬುಕ್ ಮಾಡೋಣ ಫ್ಲೈಟ್ ಬುಕ್ಕ ತಡಲೆ.
ನೀನೇನು ಬುಕ್ ಮಾಡಿಬಿಡ, ಏನು ಮಾಡ್ಬಿಡ, ನಮ್ಮ ಐಕ್ಳು ನಮ್ಮನ್ನೆಲ್ಲ ಕರ್ಕೊ ಹೋದೆ ಅದಾಯಿತು.
ಯಾವತ್ತಾಗ ಬುಕ್ ಮಾಡೋಣ ಹೇಳಲೆ?
ಹ್ಞೂ, ಬುಕ್ ಮಾಡ್ತಿದ್ದೀನಿ, ನೀನು ಸುಳ್ಳುಕಂತ ಹೋಗು.
ಓ ಫೆಬ್ರವರಿ ಮೂವತ್ತು
ಫ್ಲೈಟಲ್ಲೇ ಹೋಗ್ಬೇಕಾ? ಟ್ರೈನು ಇದ್ರಲ್ಲಿ ಹೋದ್ರೆ ಆಯ್ಕಿಲ್ವಾ?
ಫೆಬ್ರವರಿ ಮೂವತ್ತೊಂದನೇ ತಾರೀಕಿಗೆ ಒಳ್ಳೆ ಆಫರ್ ಅದೇ ಕಲೆ, ಬರೀ ಒಂದೊಂದು ಸಾವಿರ ರೂಪಾಯಿ ಒಬ್ಬೊಬ್ರಿಗೆ.
ಹ್ಞೂ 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 ನೀನು ಕರ್ಕೊ ಹೋದೆ ಅದಾಯಿತು ಸರಿ.
ಬುಕ್ ಮಾಡೋಣ ಅದ ಬರೀ?
ಯಾಕೆ ಸುಮ್ಮ ಬಾತು? ನೀನು ಹೋಗಿ ಮೂರು ಸಲ ಟ್ರಿಪ್ ಹೊಡ್ಕೊ ಬಂದಿದ್ದಿ ತಾನೇ.
ಹಂಗಾರೆ ಬೇಡವಾ?
ಬೇಡ.
ಕ್ಯಾನ್ಸಲ್ ಮಾಡ್ಬಿಡೋಣ.
ಹ್ಞೂ, ನೀನು ಕ್ಯಾನ್ಸಲೇ ಮಾಡ್ಕೊ. ನೀನು ಕರ್ಕೊ ಹೋದೆ ಐಕ್ಳು ಕರ್ಕಂಡು. ಯಾವ್ದಾರ ಹೇಳ್ತಾನೆ, ಐಕ್ಳಿಗೆ ಹತ್ತು ವರ್ಷ ಆಗಬೇಕು, ಜಿ ಆರ್ ಎಸ್ ಕರ್ಕೋಗ್ರಿ, ಹತ್ತು ವರ್ಷ ಆಗ್ಬೇಕು ಐಕ್ಳುಗೆ ಅಂತಾನೆ.
ಹಾಂ,
ಇಲ್ಲೇ ಮೈಸೂರಲ್ಲಿ ಅದೇ, ಅಲ್ಲಿಗೆ ಕರ್ಕೋಗಿಲ್ಲ ನೀನು, ಗೋವಾ ಕರ್ಕೋದ್ಯಾ ನೀನು?
ಹ್ಞೂ, ಅಲ್ಲೇ ಅಲ್ಲಿ ಆಟ ಆಡೋಕೆ ನಮಗೆ ಭಯ ಆಯ್ತದೆ.
ಹ್ಞೂ,
ಹಿಂಗೇನೋ ಹಿಂಗೆ ಮೇಕೋಗಿ ಹಿಂಗೆ ಕೆಳಗೆ ಬಂದು ಆಮೇಲೆ ಇದ್ರೊಳಗೆಲ್ಲ ಹಿಂಗೆ ಹಿಂಗೆ ಹಿಂಗೆಲ್ಲ ಹೋಗಿ ಬಂದು ನಮಗೆ ಭಯ ಆಯ್ತದೆ, ಕರ್ಕೊಂಡು ಹೋಗ್ಬಿಡು ಆಮೇಕೆ ಹಿಂಗೆ ಐಕ್ಳು ಕರ್ಕೊಂಡು.
ಐಕ್ಳು ಬೇಡ, ನಾವು ಹೋಗುಮ, ನಾವು ಆಟ ಆಡ್ಕೊಬರಮ್ಮ.
ಹ್ಞೂ ಹಾಂ,
ನೀನು ಹೋಗಿದ್ದಿ ತಾನೆ, ಆಟ ಆಡ್ಕೊ ಬಂದಿದ್ದಿ.
ಇನ್ನು ಆಟ ಆಡೋ ಮೈಂಡೆಲ್ಲ ಇರೋದು, ಜ್ಞಾಪಕದ ಇದ್ರ ವ್ಯವಹಾರ ಜ್ಞಾ ಮೈಂಡ್ ಇಲ್ಲ, ಇನ್ನು ಆಟ ಆಡೋ ಮೈಂಡು.
ಹ್ಞೂ, ಇಲ್ಲ, ನಾನು ನೀನು ಒಬ್ಬನೇ ಮಾಡ್ತಾನೆ.
ಹಾಂ, ವೆಹಿಕಲ್ಗೆ ಮೂರು ಜೊತೆ ಬಟ್ಟೆ ಎಷ್ಟು ಜೊತೆಯಲ್ಲೇ ತಂದಿರೋದು?
ಮೂರು ಜೊತೆ, ಆ ಇವನ್ಗೆ ಎರಡು ಜೊತೆ, ಅವ್ನಿಗೆ ಒಂದು ಜೊತೆ ಕರಿ ಹಿಂಗೆ.
ಹಾಂ ಹಾಂ, ಕರೀನ್ಗೆ ಒಂದು ಜೊತೆ, ಇವನಿಗೆ ಕೆಂದನ್ಗೆ ಎರಡು ಜೊತೆ, ನನಗೆ ಇದು ಎರಡೇ ಎರಡು ಸಾಲ್ಟು. ಇನ್ನೇನು ತಗೊಂಡೆ ನಾನು?
ಅದಕ್ಕೆ ಒಂದು ಸಾವಿರ ಅಂದೆ.
ಎಲ್ಲರ ಎಲ್ಲ ಸೇರಿ.
ಹ್ಞೂ ಹ್ಞೂ ಹಾಂ, ನಡಿ ಪಾಂಡ್ಪುರದಲ್ಲಿ ತಗೊಡು.
ಹಾಂ, ನಿನಗೆ ಎರಡು ಸಾವಿರ ರೂಪಾಯಿ ಬಟ್ಟೆ ಪಾಂಡಪುರದಲ್ಲಿ.
ಹಾಂ, ತೆಗೆದುಕೊಡು, ಇಲ್ಲ ಮಂಡ್ಯಕ್ಕೆ ಕರ್ಕೋಗು.
ಹಾಂ ಹಾಂ, ಮಂಡ್ಯಕ್ಕೆ.
ಹ್ಞೂ,
ಹಾಂ, ಈಗ ಹಬ್ಬ ಈಗ ಒಂದ್ರ ಮೇಲೆ ಒಂದು ಬರ್ತಾವಲ್ಲ, ಹೆಂಗೆ ಹೆಂಗೆ ಮಾಡಿ ಹೇಳು.
ಹೆಂಗೆ ಹೆಂಗೆ ಮಾಡೋರು?
ಅಮ್ಮನಹಬ್ಬ ನಮ್ಮೂರು ದೇವಸ್ಥಾನ ಉದ್ಘಾಟನೆ ಆಯ್ತಾರದು.
ಹ್ಞೂ ಹಾಂ,
ಅಮ್ಮನಹಬ್ಬ ಬರ್ತದೆ, ದೀಪಾವಳಿ ಬರ್ತದೆ, ಜಾತ್ರೆ ಬರ್ತದೆ ಈಗ.
ದೀಪಾವಳಿ ಏನು ಒರ್ಸಿ ಗುಡ್ಸಿ ದೀಪ ಹಚ್ಕೋತೀವಿ.
ಹಾಂ ಹ್ಞೂ,
ಇನ್ನು ಅಮ್ಮನ ಹಬ್ಬಕ್ಕೇನೋ ಕಜೆ ಒಯ್ಬೇಕಂತೆ.
ಅದೇ ಉಣ್ಣಿಗೆ ನೋಡು ಒಯ್ತಾರದು.
ಅದೇ ಒಸಿ ಇಲ್ಲ ರೀ ಒಂದಿನವೇ ಹೆಂಗೆ ಬಂದವ, ಹಾಡು ಇಲ್ಲ ಗೀಡು ಇಲ್ಲ ನಮ್ಮ ಹೊಟ್ಟೆಲಿ,
ಹೆಂಗೆ ಬಂದ ಹೊಟ್ಟೆ ಉಳಿಕೆ ಉಣ್ಣಿಗೆ? ಹಾಂ
ಒಸಿ ಬರಕಿಲ್ಲ.
ಹಾಂ, ಕೆಲ ಖರ್ಚು ಖರ್ಚು ಹೊಸಿಬೇಕಾ ಈಗ?
ಹ್ಞೂ, ಮಾಡಬೇಕು ಖರ್ಚು ಒಸಿಬೇಕಂದ್ರವಾ.
ಹಾಂ, ಒಂದು ಸೇರೋ ಏನೋ ಕಜೆ ಒಯ್ಬೇಕಂತೆ ಪ್ರತಿ ಮನೆಗೂ, ಪ್ರತಿ ಮನೆಗೂ ಅಮ್ಮನಹಬ್ಬಕ್ಕೆ ಈಗ ಉದ್ಘಾಟನೆ.
ಎರಡು ಸಾವಿರ ಒಂದಲ್ರ ನೀನು?
ಒಂದು ಸೇರ ಎರಡು ಸೇರ.
ಹ್ಞೂ,
ಅದೇ ಪಿಡ್ಜಂಗ್ ಸೌಂಡ್ ಬರ್ತದಲ್ಲ ಕರ್ರೋ ಅಂತ, ಇಷ್ಟು ಸೌಂಡ್ ಬತ್ತಿತ್ತ ಮೊದಲು?
ನಾನು ಅಬ್ಸರ್ವ್.
ನೋಡು ಇಲ್ಲಿಗೆ ಹೆಂಗೆ ಸ ಕೇಳಿಸ್ತದೆ ಸೌಂಡು. ಯಾಕೆ ಸೌಂಡು ಕರ್ರೋ ಒಂದು ಸೌಂಡ್ ಬರ್ತದೆ. ಅದನ್ನು ಆರೇ ತಿಂಗಳು ಇತ್ತಂದು ಆರು ತಿಂಗಳು ಆಗಿಲ್ವೇನೋ, ಅದನ್ನು ಹಾಳು ಮಾಡ್ಬಿಟ್ಲ ಹೆಂಗೋ ಕಾಣೆ.
ಓ ಯಾರು ಮಾಡ್ಬಿಡ್ತಾರ್ಕೊಂಡ್ ತಗೋ. ಅಲ್ಲಿ ಏನು ಕೊಳೆ ಅಂತ ನಾನು ಏನು ಇಟ್ಟೇ ಇಲ್ಲ.
ಏನ ಈ ಮಾಮೂಲಿ ಕದ ತೆಗಿತಾರಲ್ಲ ಅಟಿ ಕದವ, ದಢಾರ್ ಅಂತ ತೆಗಿಯೋದು, ದಢಾರ್ ಅಂತ ಹಾಕೋದು.
ನಾನು ದಡಾರ್ ಅಂತ ಹಾಕಿಕ್ಕಿಲ್ಲ, ನಾನು ಹಾಕಿಕ್ಕಿಲ್ಲ. ಹಾಕೋರ್ಗೆ ಹೇಳು ಡಡ್ ಅಂತದೆ ಬಿರುಂಕದ ಡಡ್ ಅಂತಂಗೆ. ಹಾಂ, ಯಾವ್ಯಾವ ಏರಿಯಾಗೆ ಹೋಗಿದ್ರಿ, ಹೆಂಗಿತ್ತು ಗೋವಾ?
ಹಾಂ, ಏನ ಗೋವಾ ಯಾವ ಹೆಸ್ರು ಹೇಳಿದ್ರು ನಿನಗೆ ಏನು ಗೊತ್ತಾದದು?
ಹೋಗಿ ನೋಡಬೇಕು, ಗೊತ್ತಾಯ್ತದೆ.
ಹೋಗಿ ನೋಡಬೇಕು ಗೊತ್ತಾಯ್ತದೆ ಹೆಂಗದೆ ಗೋವಾ ಅಂದರೆ, ಅಲ್ಲಿ ತಾಪಮಾನ ಹೆಂಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೋವಾ ಬಗ್ಗೆ ಕೆಶಿನೋ ಬಗ್ಗೆ ತುಂಬ ಹಲ್ವಾರು ಕಮೆಂಟು ಮಾಡಿದ್ದೀರ, ನಾವು ಕೆಶಿನೋ ನೋಡ್ದಂಗೆ ಆಯಿತು ಅಂತ, ಆಮೇಲೆ ನಾವು ಗೋವಾ ನೋಡ್ದಂಗೆ ಆಯಿತು ಅಂತ ಕೆಲವೊಂದು. ಏಕೆಂತಂದರೆ ಏನೋ ನಾವು ನಾವು ಹೋಗ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ, ಏನೋ ಆ ಥರ ಆ ಟೈಮು ದಿನಗಳು ಬಂದು ಆದ್ದರಿಂದ ಹೋಗಿರೋದು. ಆಮೇಲೆ ಕ್ಯಾಶಿನೋ ಅಂತೂ ಇಲ್ಲಿರೋ ನೆಮ್ಮದಿ ಕ್ಯಾಶಿನೋದಲ್ಲಿ ಸಿಗಲ್ಲ, ಇಲ್ಲಿರೋ ನೆಮ್ಮದಿ. ಆದ್ರೂ ತುಂಬ ಬೇಜಾರಾಗೋಯ್ತು ಅದ್ರೊಳಗೆ ಹೋಗಿ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಬಟ್ ಒಳಗೆ ಹೋಗಿ ಅಷ್ಟೇ ಬೇಜಾರು ಆಗುತ್ತೆ ಅಲ್ಲಿಗೆ ಹೋದರೆ. ಏಕೆಂದರೆ ನಾನು ಒಂದು ನಾಲ್ಕು ವರ್ಷ ಕ್ಲಬ್ಬಲ್ಲಿ ಇದ್ದದ್ದು, ನಾಲ್ಕೈದು ವರ್ಷ. ಜೂಜು ಅಂತ ಬಂದರೆ ನಾವು ಪರಿ ಪ್ರತಿದಿನ ಪರಿ ಪ್ರತಿ ಮಂತು ಪ್ರತಿ ಇಯರು ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಜೂಜು ಅಂತ ಏನಾರ ನಾವು ಇಳೀತು ಅಂದರೆ ಜೂಜ್ಗೆ ಅದು ವ್ಯರ್ಥ. ನಮ್ಮ ಸಂಪಾದನೆ ಎಲ್ಲ ವ್ಯರ್ಥ, ಬರೀ ಸಾಲ ಸಾಲ ಮೈ ಮೇಲೆ ಸಾಲ ಬರ್ತದೆ. ಅಲ್ಲಿ ಹೆಂಗೆ ಗೊತ್ತಾ, ಒಂದು ಲಕ್ಷ ಏನೋ ಮಡಗಿ ಒಂದೇ ಸಲ ಹತ್ತು ಲಕ್ಷ ಮಾಡ್ತೀನಿ ಅಂತ ಹೋಗಿ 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 ಎಷ್ಟೋ ಜನ ಸಾವಿರ ರೂಪಾಯಿ ಆಟಕ್ಕೆ ಬಂದವ್ರೆ, ಲಕ್ಷ ಆಡ್ತಿದ್ದಾರೆ, ಲಕ್ಷ.
ನೀನು ಎಂತನೂ ಹೋಗೋಕೆ ಅಂತ
ಅವೆಲ್ಲ ಅನುಭವ ಕಲೆ, ತಿಳ್ ತಿಳ್ಕೊಬರೋಕ್ಕೆ.
ನೀನು ಯಾಕೆ ಹೋಗಿದೆ? ನಾವು ತಿಳ್ಕೊಬರಕ್ಕೆ ಏನು ಆಡಿಲ್ಲ ನೀನು, ಹಂಗೆ ಬಂದ್ಬಿಟ್ಟಿದಿ ಸಜ್ಜ ನೀನು.
ನನಗೆ ಆಡೋಕ್ಕೆ ಬಂದದ ಅವೆಲ್ಲನೇ.
ಸುಮ್ಮನಿರಪ್ಪ.
ನಾನೇನು ಕ್ಲಬ್ಬಲ್ಲಿ ಇಸ್ಪೀಟ ಆಡೋದು ನನಗೆ ಗೊತ್ತಿತ್ತು.
ಅಲ್ಲ ಬಾಣಿ ಬಿಟ್ಟಾಕ್ರೆ ಕಚ್ಚಿ ಕಚ್ಕಿಲ್ವಾ? ಆ ಹಂಗೆ ಅಲ್ವಾ ಅದುವೇ ಆಟನುವೇ.
ಹಾಂ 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 ಎಲ್ಲ ನೋಡೋದು ಹೆಂಗೆ ಹೆಂಗೆ ಆಡ್ತಾವ್ರೆ ಅಂತ ಸುಮ್ಮನೆ ಸುಮ್ಮನೆ ಹಿಂಗೆ ಹಿಂಗೆ ನೋಡ್ಕೊಬರೋದು.
ಆ ಅಯ್ಯೋ ಅಯ್ಯೋ, ನಿನ್ನ ನಂಬಕ್ಕಾಗೋದಿಲ್ಲ. ನೋಡ್ಕೊ ಬರೋಕಂತೂ ನೀನು ಒಯ್ಕಿಲ್ಲ.
ಹ್ಞೂ
ಅಯ್ಯೋ, ಬೇಕಾದ್ರೆ ಹೋಗಿ ಆಟ ಆಡ್ಬಿಟ್ಟು ಬರ್ತೀನಿ ಅಂತಿದಿ.
ಹಾಂ, ಈ ಕಾಸು ಒಂದು ಐವತ್ತು ಸಾವಿರ ಕೊಟ್ಟು ಕಳಿಸಿದ್ರೆ ಏಳು ಹಬ್ಳು ಏಳು ಹಬ್ಳು ಬೇಳೆ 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 ಅನ್ಕೊಂಡು ಬತ್ತಾಳೆ ಹೋಯ್ತಾಳೆ.
ಹಾ ಅಂತ ನೀನು. ಹಾ,
ಹಾಂ, ಒಂದು ಐವತ್ತು ಸಾವಿರ ಕೊಟ್ಟು ಕಳಿಸಿದ್ರೆ ಅವೆಲ್ಲ ನೋಡ್ಕೊ ಬರ್ಬೋದಾಯ್ತು.
ಎಣ್ಣೆ ಎಷ್ಟು ಕುಡ್ದೆ?
ಏನ ಎಣ್ಣೆಯ ಎಲ್ಲಿ ಗೋವಾದಲ್ಲಿ
ಎಣ್ಣೆಯ? ಹ್ಞೂ, ಗೋವಾದಲ್ಲಿ. ಹಾಂ, ಕುಡ್ದಿಲ್ವಾ?
ಕುಡ್ದನಾ?
ಆ ಇಲ್ಲ, ಮೂಸ್ ನೋಡ್ಬಿಟ್ಟು ಹಂಗೆ ಮಡಗ್ಬಿಡ್ತಿದ್ದಿ. ಹಾಂ,
ಏ ಒಂದೊಂದು ಎಲ್ಲ ಒಂದೊಂದು ಚೂರು ಬಿಯರು ಅಷ್ಟೇ.
ಒಂದೊಂದು ಚೂರು ನೂರು ರೂಪಾಯಿ ಅಂದ್ಬಿಟ್ಟು ಹೋಗೋದು, ತಕರೋದು, ಕುಡಿಯೋದು.
ಹಾಂ,
ಏನು ಬರೀ ನೀನೇ ಹೇಳ್ದಲ್ಲ.
ನೂರು ರೂಪಾಯಿಗೆ ಎಲ್ಲಿ ಬಂದವಲೇ? ಈ ಸಲ ಆಲ್ ಡ್ರಿಂಕ್ಸ್ ಕುಡಿಲಿಲ್ಲ, ಬರೀ ಬಿಯರು ಎಲ್ಲ ಒಂಚೂರು.
ಹ್ಞೂ ಹ್ಞೂ
ಹ್ಞೂ ಈಗ ಪೂರ್ತಿ ವೀಡಿಯೋ ಮಾಡಿಲ್ವ ನಾನು ಗೋವಾದ ಮ ಈ ಪ್ರತಿ ಶ ಹಿಂಗೆ ಏರಿಯಾಗೆ ಹೋಯ್ತಾವೆ, ಹಿಂಗೆ ಹೋಯ್ತಾವೆ, ಹಿಂಗೆ ಹೋಯ್ತಾವೆ, ಹಿಂಗೆ ಹೋಯ್ತಾವೆ ಅಂತ ರೀಲ್ಸ್ಗೆ ವೀಡಿಯೋ ಮಾಡಿ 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 ಹಾಕೇನೆ.
ಹ್ಞೂ ಹ್ಞೂ
ಹಂಗೆ ಏನಾರ ಕುಡ್ದು ಏನಾರ ಏನಾರ ಟೈಟ್ ಆಗೋಗಿ ತೂರಾಡುವಂಗಿದ್ರೆ ಮಾತು ಪಂಬಲ್ಲ, ಅಲ್ಲೇ ಗೊತ್ತಾಗಲ್ವಾ ಕೆಂಪ ಕುಡ್ದವನೆ ಅಂತ.
ಅದಕ್ಕೆ ಅದು ಬ್ರ್ಯಾಂಡೆಡ್ ಅಂತ ಕುಡ್ದಿರೋದು ನೀವು ಬಿಯರ.
ಹಾಂ ಹಾಂ
ಅವ್ರು ಲೋಕಲು ಟೈಟ್ ಆಗೋಯ್ತಿರಿ ಅಲ್ವಾ?
ಅಲ್ಲಿ ನಾವು ಬಾರಲ್ಲಿ ಕೆಲಸ ಮಾಡ್ತಿದ್ದೋ ಎರಡು ಸಾವಿರದ ಎಂಟನೇ ಇಸ್ವಿಲಿ, ಎರಡು ಹಾಂ ಎರಡು ಸಾವಿರದ ಮೂರರಲ್ಲಿ ಎರಡು ಸಾವಿರದ ಮೂರರಲ್ಲಿ ಆಗ ಕಾಸ್ಟ್ಲಿ ಬಿಯರು ಇದ್ದು ಆಗ್ಲೂ ಬಾರಲ್ಲಿ. ಆಗೆಲ್ಲ ಕ್ವಾಟ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆದರೆ ಕಾಸ್ಟ್ಲಿ ಬಿಯರು ಇದ್ದು, ಕಾಸ್ಟ್ಲಿ ಬಿಯರ್ ಕುಡಿತಿದ್ರು ಯಾರು. ನಾವು ಕ್ಲೀನರು, ಆರುನೂರು ರೂಪಾಯಿ ಸಂಬಳ. ಆಗ ನಮಗೊಂದು ಆಸೆ ಇರಲ್ವಾ, ಆವಾಗ ನಾವು ಸಪ್ಲೈ ಮಾಡಬೇಕಾದ್ರೆ ಆ ಥರ ಕಾಸ್ಟ್ಲಿ ಬಿಯರ್ ಕುಡ್ದಾಗ ಅಯ್ಯೋ ಶ್ರೀಮಂತರವರು, ದೊಡ್ಡರು, ದುಡ್ಡಿರೋರು ಅಂತೆಲ್ಲ ನಮ್ಮ ಮನಸ್ಸಲ್ಲಿ ಅನ್ಕೋತಿದ್ದೋ. ಬಟ್ ಅಂಥ ಪ್ಲೇಸ್ಗೆ ಹೋದಾಗ ಆ ಥರದ ಸುಮ್ಮನೆ ಒಂದು ಜಸ್ಟ್ ಎಕ್ಸ್ಪೀರಿಯನ್ಸ್ಗೆ ಅಂತ ಸ್ ಟೇಸ್ಟ್ ನೋಡಿ.
ಫಾ ನೀನು ಯಾವ್ದೋ ಲೋಕಲ್ ಎಣ್ಣೆ ಕುಡ್ದಿಯಂತೆ, ಅದು ಕುಡಿಕಿಲ್ವಾ? ಲೋಕಲ್ನೇ ಕುಡ್ದಿಯಂತೆ, ಬ್ರ್ಯಾಂಡೆಡು.
ಯಾರು ಯಾರೋ ಬೇಡ ನನ್ನ ಮಾನ ಮರ್ಯಾದೆ ಹಾಳು ಮಾಡೋಕ್ಕೆ.
ಹ್ಞೂ ನಮ್ಮ ಮೈಕ್ಳು ಸಾಕು, ಕೆಂಚ ಸಾಕು ನಿನ್ನ ಮಾನ ಮರ್ಯಾದೆ ಕಳಿಯೋಕ್ಕೆ. ನಾನೇನು ಬೇಕಾಗಿಲ್ಲ, ಹೋಗಿ ಹೇಳ್ತದೆ ನಮ್ಮಪ್ಪ ಎಣ್ಣೆ ಕೊಡ್ತಾ ಅಂತ. ನಾನೇನು ಬೇಕಾಗಿಲ್ಲ.
ಏನು ಮಾಡಿರಿ ಅದು ಎಲ್ಲ ಒಂದು ನೈಂಟಿ ಪರ್ಸೆಂಟು ಎಲ್ಲ ಹಂಗೆ ಅಡಿಕ್ಟೆಡ್ ಅಡಿಕ್ಟೆಡ್ ಆಗ್ಬಿಟ್ಟವ್ರೆ ಅಡಿಕ್ಟ್ ಆಗ್ಬಿಟ್ಟವ್ರೆ. ಒಂದು ಸ್ವಲ್ಪ ಕೆಲವರು ಏನೋ ಎಂಜಾಯ್ಮೆಂಟ್ಸ್ಗೆ, ಇನ್ನು ಕೆಲವರು ಅಡಿಕ್ಟೆಡ್
ಹ್ಞೂ ಮಾತಾಡೋದು
ಏನೇನೋ ಆಗ್ಬಿಟ್ಟವೆ ಅವು ಎಣ್ಣೆಯಿಂದ. ಏನೂ ಮಾಡೋಕ್ಕಾಗಲ್ಲ. ಎಂಥ ಬುದ್ಧಿವಂತರುವೆ ಅಂದರೆ ಎಣ್ಣೆ ಕುಡಿದ ಮಾತ್ರಕ್ಕೆ ಅವನೇನು ಕೆಟ್ಟವನು ಅಂತಲ್ಲ, ಅಂದರೆ ಕೆಟ್ಟ ರೀತಿ ಬಿಹೇವ್ ಮಾಡೋರು ಕೆಟ್ಟವರು ಅನ್ಕೋತೀನಿ. ಒಳ್ಳೆಯವರು ಅಡಿಕ್ಟೆಡ್ ಆಗ್ಬಿಟ್ಟಿದ್ದಾರೆ. ಅದರಿಂದ ಈತಾಗೆ ಏನು ಹೇಳಬೇಕು, ಈತಾಗೆ ಏನು ಬಿಡಬೇಕು ಯಾವುದೂ ಗೊತ್ತಾಗ್ತಾಯಿಲ್ಲ. ಇರಲಿ. ಊಟ ಏನು ಮಾಡ್ತದೆ?
ಉಪ್ಪು ಸಾಂಬಾರು ಅನ್ನ.
ಉಪ್ಪು ಸಾಂಬಾರು ಅನ್ನ. ಈ ಬಡ್ಡಿದ ರಾತ್ರಿನೂ ಅದನ್ನೇ ಮಾಡೋದೆ. ತಾಡೋ ಸೊ ನಿನ್ನೆ ಹಾಂ ತಾಡು ಏನಾರು ರುಚಿ ರುಚಿಯಾಗಿ ಗಂಡನಿಗೆ
ಹ್ಞೂ ಆ ಬಜ್ಜಿ ಬೋಂಡ ಹಾಕಿರ್ಲಿಲ್ವಾ?
ಅದಯ್ಯೋ ನಾನು ಹೂ ನಾನು ಹೂಗದಿ ಉಪ್ಪು ಹಾಕಿದ್ಮೇಲೆ ಅದು ಅದು ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಕಟ್ ಮಾಡಿ ಕರ್ಬೇವು ಇದು ಯಾವುದಪ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಅದು ಇಷ್ಟ ಪ್ಲೇನ್ ಬಾಕ್ಸ್ಗೆ ಹಾಕಿ ಬೋಸಿಗೆ ಹಾಕಿದ್ಲು.
ಈರುಳ್ಳಿ ಕಟ್ ಮಾಡಿಕೊಟ್ಟೆ, ನೀನೇನು ಉಗ್ದಿ ಉಪ್ಪು ಹಾಕ್ಲಿಲ್ಲ, ಹಾಕು ಅಂತ ಅಂದೆ. ಕೊತ್ತಂಬರಿ ಸೊಪ್ಪೆಲ್ಲನೂ ಉದುರಿಸ್ಕೊಟ್ಟೆ, ನಾನೆಲ್ಲ ತೆಗೆದ್ಕೊಟ್ಟೆ, ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗೆದುಕೊಟ್ಟೆ ಫ್ರಿಜ್ಜಲ್ಲಿ.
ಅದ ದೊಡ್ಡದು ಹಾಕೊಂಡು ಕಲ್ಸೋ ಬಡ್ಡತ್ತದ್ದೆ ಅಂತ ಬೋದಿ.
ಅಯ್ಯಯ್ಯೋ ರೀ, ಅದೇ ಸಾಕಾಗುದು ನನಗೆ.
ಆಮೇಲೆ ಅದಕ್ಕೆ ಅದ ನಾನೇ ಹಾಕಿ ಇಷ್ಟು ಕಡಲೆ ಪುಡಿ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀರು ಊದ್ಬಿಟ್ಟು ಕಲ್ಸ್ಬಿಟ್ಟವಳೆ.
ಆ
ಏ ನಮ್ಮ ಮಟ್ಟಿಲಿ ಹಿಂಗೆ ಮಾಡೋದು ಅಂತಾಳೆ. ಅದಕ್ಕೆ ಇನ್ನೋಸಿ ಹಸಿಟ್ಟು ಹಾಕ್ಸಿ ನಾನೇಯ.
ಅಂದರೆ ಇಲ್ಲಿ ಆ ಥರ ಮಾಡೋದು, ನಮ್ಮ ಮನೇಲಿ ಹಸಿಟ್ಟು ಹಸಿಟ್ಟಿನಂಗೆ ಇರ್ತದೆ. ಇಲ್ಲಿ ಈರುಳ್ಳಿ ಎಲ್ಲ ಜಾಸ್ತಿ ಇರ್ತದೆ, ಹಸಿಟ್ಟು ಇಷ್ಟ ಹಾಕತ್ತಾರೆ.
ಅಲ್ಲ ಹಂಗಿರ್ತದೆ ಇಲ್ಲಿ ಹಿಂಗಿರ್ತದೆ ಅಂತಂದರೆ ಅದು ಅಡುಗೆ ಆದದ?
ನಾ ಹಾಂ ನಮ್ಮನೆ ಕಡೆನೇ ಬೇರೆ, ಇಲ್ಲೇ ಬೇರೆ, ಸರಿಯಾ?
ಅಲ್ಲೇ ಅಲ್ಲೇ ಇಲ್ಲೇ ಬೇರೆ ಅಂತೆ, ಅವ್ರೂರಲ್ಲೇ ಬೇರೆ ಅಂತೆ.
ಹಾಂ ಇಲ್ಲಿ ನಮ್ಮ ಮನೇಲಿ
ಅಡುಗೆ ಅಂದಮೇಲೆ ಎಲ್ಲ ಒಂದೇಯ, ಯಾವ್ದು ತಾಳ ಮೇಳ ಎಷ್ಟು ಹಾಕಬೇಕೋ ಅದಷ್ಟೇ ಹಾಕಬೇಕು.
ನಮ್ಮನೇಲಿ ಏನು ಗೊತ್ತಾ, ಗುಟ್ಟು ಕಟ್ಟು ಗುಟ್ಟು ಕಟ್ಟು ಮಾಡ್ತೀವಿ ಸಾರ.
ಹಾಂ
ಇಲ್ಲಿ ನೀರು ಗೊತ್ತು ತೆಳ್ಳೆ ತೆಳ್ಳೆ.
ಹಾಂ ಹಾಂ
ಅಲ್ಲೇ ಡಿಫ್ರೆನ್ಸ್ ಗೊತ್ತಾಯ್ತದೆ.
ಆಮ್ಯಾಕೆ ಅಷ್ಟೆಲ್ಲ ಹದ ಹಾಕಿ ಹಿಂಗೆ ಹಾಕಿ ಇದಾಗ್ತಾ ಕೊನೆಗೆ ಸೋಡಾವ.
ಏನ? ಹ್ಞೂ, ಸೋಡಾ ಹಾಕ್ಲಿಲ್ಲ ಅಂದ್ರೆ ಎಲ್ಲ ಅಳ್ಬಿಡ್ತಿದ್ದ ಬೋಜ್ಜಿ.
ಹಾಂ, ಸೋಡಾ ಇವಳು ಹಾಕಿರೋದು. ಹಾಂ, ಅದುವೇ ತಿರ್ಗಾ ಆಮ್ಯಾಕೆ ಇನ್ನೊಂದು ಹಟ್ಟಿ ಹಸಿಟ್ಟು ಹಾಕ್ಸಿ ಕಲಸ್ದೆ, ತಿರ್ಗಾ ನೀರು ಯಾಕೆ ಹೋಯ್ತಾವಳೆ, ತೆಳ್ಳಗಾಗೋಯ್ತದೆ.
ಹಾಂ, ಆಯ್ ಒಂಚೂರ ಇದು ಮಾಡ್ಕೊಳ್ಳೋದ ಅಂದ್ಬಿಟ್ಟು ಬೆವ್ ಮಾಡ್ಕೊಳ್ಳೋದ ಕೈಗೆಲ್ಲ ಕಚ್ಕೊಂಡಿತ್ತು.
ಆಮ್ಯಾಕೆ ಅವೆಲ್ಲ ನಾದವ ನಾನು ನಾನೇ ಹೇಳ್ಕೊಡ್ಬೇಕು. ಏಳು ವರ್ಷ ಏಳು ವರ್ಷ ಇನ್ನೇನು ಎಂಟು ವರ್ಷ ಆಯಿತು, ಎಪ್ಪತ್ತು ವರ್ಷ ಆದರೂ ಅಷ್ಟೇ.
ಹ್ಞೂ, ಇಲ್ಲಿ ಅವತ್ತಿನ ನೀನು ಇರಲೇ ಇಲ್ಲ ನೀನು, ನಾನೇ ಹಾಕೊಟ್ಟಿರ್ಲಿಲ್ವ ಬೋಂಡವ?
ಹಾಂ, ಏನು ಆ ಬೋಂಡ ಟೇಸ್ಟ್ ಇದ್ವು, ರಾತ್ರಿ ಬೋಂಡ ಟೇಸ್ಟ್ ಇದ್ವು?
ಯಾವು?
ತಪ್ಸಿಗೆ ಸೊಪ್ಪು ಹಾಕಿದ್ರೆ ರಾತ್ರಿ ಇನ್ನೂ ಸಖತ್ತಾಗಿರೋವು, ನೆಕ್ಸ್ಟ್ ಲೆವೆಲು.
ಹ್ಞೂ, ಸೂಪರಾಗಿರೋದು. ಹ್ಞೂ ಹ್ಞೂ
ನೀನೇ ಆಗಿ ನೀನಾಗಿ ನೀನೇ ಮಾಡ್ದವು ಹೆಂಗಿರ್ತವೆ ಗೊತ್ತಾ? ಬರೀ ಹಸಿಟ್ಟು ಹಸಿಟ್ಟು ಕಡಲೆ ತೌಡು ತಿಂದಂಗೆ ಆಯ್ತದೆ, ಹಸಿಟ್ಟು ತಿಂದಂಗೆ.
ಹಾಂ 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 ಅದಕ್ಕೆ ನಮ್ಮ ಹಟ್ಟಿಲಿ ಕಲ್ಸ್ದಂಗೆ ಕಲ್ಸ್ಬಿಟ್ಟಿನಿ ಹಸಿಟ್ಟು ಜಾಸ್ತಿ ಹೇಳ್ತೀನಿ ನಾನೇನು.
ಹಾಂ ಹಾಂ ಹ್ಞೂ ಮಾಡೋಕ್ಕೆ ಬರೀಕಿಲ್ಲ ಅಂತ ಡೈರೆಕ್ಟಾಗಿ ಹೇಳು.
ಹಾಂ, ಯಾಕೆ ಬರೀಕಿಲ್ಲ, ಮಾಡ್ತೀನಿ ಕಣ್ರಿ, ಮುಂಚೆ ಮಾಡ್ತಿರ್ಲಿಲ್ಲ, ಹೇಳ್ತೀನಿ ಕೇಳು.
ಹಾಂ, ಅದೇ ಅದೇ ಹೆಂಗೆ ಬೇಕು ಹಂಗೆ.
ಹೆಂಗೆ ಬೇಕು ಹಂಗಲ್ಲ, ಚೆನ್ನಾಗಿ ಮಾಡ್ತೀನಿ.
ಹಾಂ, ಚೆನ್ನಾಗಿ ಮಾಡ್ಬೇಕಂದ್ರೆ ನಾನೇ ಹೇಳ್ಕೊಡ್ತೀನಲ್ಲ, ಹಂಗೆ ಮಾಡಿದ್ರೆ ಎಲ್ಲ ಚೆನ್ನಾಗೇ ಬರ್ತದೆ ಅಡುಗೆ.
ಓಹೋ,
ಹಾಂ, ಇನ್ನು ಬೇಕಾದಷ್ಟು ಕೆಲಸ ಅವೆ. ಈಗ ಸೆಂಟ್ರಿಂಗ್ನವರು ಬರ್ಬೋದೇನೋ, ಇನ್ನೊಬ್ಬರು ಮೈಸೂರು ಫ್ಯಾಮಿಲಿ ಬರ್ತಾರೆ.
ಊಟ ಇಲ್ಲ ಅವ್ರಿಗೆ, ಈಗ ಊಟ ಮಾಡಂಗಿಲ್ಲ.
ಅದು ಹೆಂಗೋ ಗೊತ್ತಿಲ್ಲ ಎಷ್ಟು ಗಂಟೆಗೆ ಬಂದಾರೋ ಕಣೆ.
ಹ್ಞೂ, ಅದೇನೋ ಒಂದು ಅರ್ಧ ಗಂಟೆಯಿಂದಲ್ಲ ಅದಕ್ಕೆ ಊಟ ಇದೆ.
ಯಾವುದೋ ಒಂದು ಫಂಕ್ಷನ್ ಅದೇ, ಆಮ್ಯಾಕೆ ಒಂದು ಅದ್ಯಾವುದೋ ಪ್ರಮೋಷನ್ ವೀಡಿಯೋ ಬೇರೆ ಅದೇ. ಹಿಂಗಾಗ್ಬಿಟ್ಟವೆ ನಂಬರು ಸಿಕ್ಕಾಬಟ್ಟೆ ಸ್ಪೀಡ್ ಆಗ್ಬಿಟ್ಟು
ರೀ ಮೈಸೂರಿಗೆ ಕರ್ಕೋಗ್ರಿ, ಬಟ್ಟೆ ತಗೊಳ್ರಿ.
ಇವಳಿಗೊಂಥರ ನಮಗೊಂಥರ ಕಷ್ಟ. ಆದರೆ ನನಗೆ ಹಿಂಗೆಲ್ಲ ಯೋಚನೆ ಬಂದು ಕೂತವೆ. ಹಿಂಗೆಲ್ಲ ಖರ್ಚು ಮಾಡಬೇಕಲ್ಲ. ಈಗ ಅಲ್ಲಿ ನೀರು ಖಾಲಿ ಆಗದೆ ಐದು ರೂಪಾಯಿ ವಾಟರ್ can ಬೇಕು, ವಾಟರ್ ಕ್ಯಾನೇ ಬೇಕು, ಅದಕ್ಕೆ ನೀರು ತಗೊಬರ್ಬೇಕು.
ನಾ ಈಗ ನಿನ್ನೆ ನಿನ್ನ ಮಹಾತ್ಮ.
ನನ್ನ ಯೋಚನೆಗಳು ಹಿಂಗಾದರೆ ಇವಳ ಯೋಚನೆ ಖರ್ಚು ಮಾಡಿಸೋ ಅಷ್ಟೇ, ಖರ್ಚು ಮಾಡಿಸುವಂಥದ್ದು ಇವಳ ಯೋಚನೆ.
ಹ್ಞೂ, ವಾ ಉಳಿಸ್ತೀವಿ ನಾವು ಉಳಿಸೋದ್ರಲ್ಲಿ.
ಹಾಂ, ನಾ ಖರ್ಚು ಮಾಡಬೇಕಾದ್ರೆ ದುಡ್ಡು ಎಲ್ಲಿಂದಪ್ಪ ತರೋದು, ಹೆಂಗಪ್ಪ ಸಂಪಾದನೆ ಮಾಡೋದು ಅನ್ನೋದ ನನ್ನ ಯೋಚನೆ.
ಹ್ಞೂ, ಗದ್ದೆನ ಮಾರ್ಕೊ ತಿನ್ಕೊಂಡಿದ್ದಾನ?
ಹಾಂ, ಅಲ್ಲಿ ಗದ್ದೆನೂ ಮಾರ್ಕ ತಿನ್ಕೋಬೇಕಂತೆ.
ನಾನು ಹೇಳುದು ಹಂಗಲ್ಲ, ಗದ್ದೆನ ಮಾರ್ಕ ತಿನ್ಕೊಂಡಿದೀಯಾ ಇಲ್ವಾ?
ಹ್ಞೂ ಹ್ಞೂ ಅಲ್ಲಿ ಗದ್ದೆಗೆ ಮಾರ್ಕ ತಿನ್ಕೊಳ್ಳೋದಕ್ಕೂ ಇದಕ್ಕೂ ಏನು ಸಂಬಂಧ?
ಹಾಂ, ಚೆಂಡು ಕುಯ್ಯಮ್ಮ ಅಂದರೆ ಅಲ್ಲೇ ಹೊಂಟೋರಿ, ನಾನೊಬ್ಳೆ.
ಓ ಓ ಕುಯ್ಯಿ, ನಿನಗೆ ಚಿನ್ನ ಬೇಕಾದ್ರೆ ತಕೋ, ಆಯಿತಾ?
ಹಾಂ, ಹ್ಞೂ
ಬಟ್ಟೆ ಎಷ್ಟು ಜೊತೆ ಬೇಕು ಬಟ್ಟೆ ತಕೋ.
ಹ್ಞೂ ಅವು ಇಪ್ಪಿಪ್ಪತ್ತು ರೂಪಾಯಿ ಇದ್ರಲ್ಲಿ ಚಿನ್ನ ಬಟ್ಟೆ ಎಲ್ಲ ಬಂದ್ಬಿಡ್ತವೆ.
ಅದು ಅದು ನಿನಗೆ ಬಿಟ್ಟದ್ದು. ಹದಿನೈದು ಕುಂಟೆ ಅದೇ ಚೆಂಡು ಹೂವು ಒಂದೇ ಸಲ ಕಿತ್ತಿರೋದು. ನೀನೇ ಕೀಳು, ಹಾಳು ಮಾಡ್ಕಂಡು ಹಾಳು ಮಾಡ್ಕೊಂಡು ಕೀಳು.
ಆಳಿನ ಕೂಲಿ.
ಅಲ್ಲ, ನಿನ್ಗೆ ಅದ್ರ ಸಂಪಾದನೆ ಇಲ್ಲ ನಿನಗೆಯ, ಆಳಂಗೆ ಕೂಲಿ ಕೊಟ್ಕೋ. ಹಾಂ, ಅದು ಎಷ್ಟು ಲಕ್ಷ ಸಂಪಾದನೆ ಆದರೂ ನಿನಗೆಯ.
ಹ್ಞೂ, ನಾನು ಒಬ್ಳೆ ಕುಯ್ಯಕ್ಕೆ ಹೋಯ್ತೀನಿ.
ಹಾಂ, ನಾ ಕೇಳೆ.
ಏನು ಇಲ್ಲೇ ಅದರ ಕಾಣುತ್ತವು, ನಡ್ಕೊಂಡು ಹೋಗ್ಬೇಕು.
ಹಾಂ, ಎಲ್ಲಿ ಎಲ್ಲಿದ್ರೇನೋ ನಾ ಕೇಳೆ ನಾ ಕೇಳೆ ಚೇಂಜ್ ಮಾಡಿಸ್ಕೊ ಚಿನ್ನದ ಚೈನ ನಾ ಕೆಳೆಯ ಚ ಹಾಂ, ಚೆಂಡು ಹೂವಲ್ಲಿ.
ಹ್ಞೂ, ನಿನ್ನ ಕೈಲೇ ಮಾಡಿಸ್ಕೊಡಕ್ಕಾಗ್ಲಿಲ್ಲ, ನಾನು ಮಾಡಿಸ್. ಹ್ಞೂ,
ಹಾಂ, ನಾನೇ ಇಲ್ಲೇ ಇದು ಯಾವುದೋ ಕರಿದಾರ ಕಟ್ಕೊಂಡಿನಿ ಕತ್ತಿಗೆ.
ನಡಿ ಇಬ್ರು ಕುಯ್ಯಮ್ಮ ಸೇರ್ಕಂಡು,
ಹಾಂ, ಕರಿದಾರ ಕಟ್ಕೊಂಡಿನಿ, ಇವಳಿಗೆ ಚಿನ್ನದ ಚೇಂಜ್ ಮಾಡಿಸ್ಕೊಡ್ಬೇಕಂತೆ.
ಇಬ್ರು ಸೇರ್ಕೊ ಕುಯ್ಯಮ್ಮ ನಡಿ.
ಬೇಡ ನನಗೆ, ಅದರಿಂದ ಬರೋ ಲಾಭ ನಂಗೆ ಬೇಡ, ನೀನೇ ಮಡಿಕೋ, ನನಗೆ ಬೇಡ. ಹಳ್ಳಿ ನಿಂತವೆ ಹಳ್ಳಿ.
ಇಲ್ಲೇ ಕಣಕ್ತವಾಗಿದ್ರೆ ಬೇಕಾದ್ರೆ ಹೋಗಿ ಕುಯ್ದ್ಬೋದಾಯ್ತು.
ಹ್ಞೂ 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 ಎರಡೇ ಕಿಲೋಮೀಟ್ರು.
ಹ್ಞೂ, ಈ ದೂರ ಅದು ಇರೋದು ಗದ್ದೆ.
ಹ್ಞೂ ಹ್ಞೂ
ಹಾಂ, ನಡ್ಕೊ ಹೋಗ್ಬೇಕು ಅಂದ್ರೆ ಅಲ್ಲಿ ಎಂಟವ ಎರಡು ಕಿಲೋಮೀಟ್ರ್ ಅಂತಿದೆ.
ಹಾಂ, ಓಕೆ, ಧನ್ಯವಾದಗಳು ಧನ್ಯವಾದಗಳು. ಅದೇ ಮಿಸಸ್ ಪವನ ಅವರ ಜೊತೆ ಆ, ಮಾತುಕತೆ ಆಡಿಸಿ ಅಂತೆಲ್ಲ ಕಮೆಂಟ್ ಬಂದಿದ್ದು, ಅದಕ್ಕೋಸ್ಕರ. ಇನ್ನು ತುಂಬ ಗೋವಾ ಬಗ್ಗೆ, ಕೆಸಿನೋ ಬಗ್ಗೆ ಎಲ್ಲ ತುಂಬ ಕಮೆಂಟ್ ಮಾಡಿದ್ದಾರೆ, ನೋಡ್ದಂಗೆ ಆಯಿತು ಅಂತ. ನಿಮ್ಮ ಖುಷಿಯೇ ನಮ್ಮ ಖುಷಿ, ಧನ್ಯವಾದಗಳು, thank you. ಇನ್ನು ನೆಕ್ಸ್ಟ್ ಅಪ್ಡೇಟ್ಸು ಆದರೆ ಸದ್ಯಕ್ಕೆ ತಿಳಿಸ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡಾಗುತ್ತೆ. ಧನ್ಯವಾದಗಳು.